ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my channel Ramya Lifestyle Kannada Vlogs. ನಾನು ರಮ್ಯಾ. ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇರೋದು ನಮ್ಮ ಮೈಸೂರಿನಲ್ಲಿ ಟೈಲರಿಂಗ್ ಮೆಟೀರಿಯಲ್ಸು, ಎಂಬ್ರಾಯ್ಡ್ರಿಂಗ್ ಮೆಟೀರಿಯಲ್ಸು ಹೋಲ್ಸೇಲ್ ಪ್ರೈಸಲ್ಲಿ, ಹಾಗೆ ಒಂದೇ ಶಾಪಲ್ಲಿ ಎಲ್ಲ ಐಟಮ್ಸ್ಗಳು ನಿಮಗೆ ಸಿಗೋ ಶಾಪನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನಾನು ಬಂದಿರೋದು ರವೀನಾ ಎಂಬ್ರಾಯ್ಡ್ರೀಸ್ಗೆ, ವಿದ್ಯಾರಣ್ಯಪುರಂ, NS road, ಮೈಸೂರಿನಲ್ಲಿದೆ. ನಾನು ಯಾಕೆ ಈ ಶಾಪನ್ನು ನಿಮಗೆ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ, ನಿಮಗೆ ಹೋಲ್ಸೇಲ್ ಪ್ರೈಸಲ್ಲಿ ಸಿಗುತ್ತೆ ಅಂತ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ನಮ್ಮ ತಂದೆ ಕೂಡ ಟೈಲರ್ ಆಗಿರೋದ್ರಿಂದ ತುಂಬಾ ವರ್ಷಗಳ ಕಾಲದಿಂದ ಇವ್ರ ಹತ್ರನೇ ಎಲ್ಲ ಐಟಮ್ಸ್ಗಳನ್ನ ತಗೋತಾ ಇರೋದ್ರಿಂದ ನಾನು ಈ ಶಾಪನ್ನ ರಿವ್ಯೂ ಮಾಡಬೇಕು, ನಿಮ್ ಜೊತೆ ಕೂಡ ಶೇರ್ ಮಾಡ್ಕೋಬೇಕು ಅಂತ ಈ ವಿಡಿಯೋನ ಮಾಡ್ತಾ ಇರೋದು. 2 ಫ್ಲೋರ್ಸ್ ನ ದೊಡ್ಡ ಶಾಪ್ ಅಂತಾನೆ ಹೇಳ್ಬೋದು. ಹಾಗೆ ನೀವು ಮೈಸೂರಲ್ಲಿ ಎಲ್ಲಿ ಬೇಕಾದ್ರೂ ಕೇಳಿ, ಲೈನಿಂಗು ಇಲ್ಲಿ 28 ರುಪೀಸ್ಗೆ ಪರ್ ಮೀಟರ್ ಸಿಗುತ್ತೆ. ಮೈಸೂರಲ್ಲಿ ಎಲ್ಲೂ ಕೂಡ ಈ ಪ್ರೈಸ್ಗೆ ಕೊಡೋದಿಲ್ಲ. ಅದು ಕೂಡ ಕಾಟನ್ ಲೈನಿಂಗ್ ಆಗಿರುತ್ತೆ. ಹಾಗೇನೆ ಇಲ್ಲಿ ನಾವು ಸ್ಟಾರ್ಟಿಂಗ್ ಎಂಟ್ರ್ ಆಗ್ತಾ ಇದ್ದಂಗೆ ಬ್ಲೌಸ್ ಪೀಸು ನಿಮ್ಗೆ ಮೈಸೂರು ಸಿಲ್ಕ್ ಸ್ಯಾರಿ ಆಗಿರ್ಬೋದು, ಸಿಲ್ಕ್ ಸ್ಯಾರೀಸ್ ಆಗಿರ್ಬೋದು, ಫ್ಯಾನ್ಸಿ ಸ್ಯಾರೀಸ್ ಆಗಿರ್ಬೋದು, ಎಲ್ಲಾ ಸ್ಯಾರೀಸ್ಗೆ ಬೇಕಾದ ಮ್ಯಾಚಿಂಗ್ ಬ್ಲೌಸ್ ಪೀಸ್ಗಳು ನಿಮ್ಗೆ ಇಲ್ಲಿ ಸಿಗುತ್ತೆ. Cotton, ಕ್ಯೂನಿ, polyester, raw silk, tissue material, Hakoba, netted, velvet, ಎಲ್ಲಾ ತರ ಬ್ಲೌಸ್ ಪೀಸ್ಗಳು ಎಲ್ಲಾ ಕಲರ್ಸ್ಗೂ ಕೂಡ ನಿಮ್ಗೆ ಇಲ್ಲಿ ಸಿಗುತ್ತೆ. ಈಗ ನೀವು ನೋಡ್ತಾ ಇರೋದು ಟಿಶ್ಯೂ ಬ್ಲೌಸ್ ಪೀಸ್ ಅಂತ ಹೇಳಿ. ಇದು ಸಿಲ್ಕ್ ಸ್ಯಾರೀಸ್ಗೆಲ್ಲ ತುಂಬಾನೇ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ನಿಮ್ಗೆ ಎಲ್ಲಾ ಕಲರ್ಸ್ ಕೂಡ ಸಿಗುತ್ತೆ. ಹಾಗೇನೆ ಫಾಲ್ಸ್ ಇವ್ರ ಹತ್ರ 13 ರುಪೀಸ್ ಇಂದ ಸ್ಟಾರ್ಟ್ ಆಗುತ್ತೆ. ಮೂರ್ನಾಲ್ಕು ವೆರೈಟೀಸ್ ಅಲ್ಲಿ ಫಾಲ್ಸ್ ಸಿಗುತ್ತೆ. ಹಾಗೆ ಪಾಲಿಸ್ಟರ್ ಫಾಲ್ ಕೂಡ ಇವ್ರ ಹತ್ರ ಸಿಗುತ್ತೆ. ಈಗ ನೋಡ್ತಾ ಇರೋದು ಬನಾರಸ್ ಕ್ಲಾತ್. ಇದರಲ್ಲಿ ನೀವು ಲೆಹೆಂಗಾಸು ಸ್ಟಿಚ್ ಮಾಡಿಸ್ಕೊಳ್ಳೋದಿಕ್ಕೆ, ಸ್ಯಾರಿಯಾಗಿ ವೇರ್ ಮಾಡೋದಿಕ್ಕೆ ಎಲ್ಲದಕ್ಕೂ ಕೂಡ ಸಿಗುತ್ತೆ. ಇದರಲ್ಲಿ ನಿಮ್ಗೆ ಹ್ಯೂಜ್ ಕಲೆಕ್ಷನ್ಸ್, ಕಲರ್ಸ್, ಡಿಸೈನ್ಸ್ ಸಿಗುತ್ತೆ. ಹಾಗೇನೆ ಲೆಹೆಂಗಾ ಸ್ಟಿಚ್ ಮಾಡ್ಸೋದಿಕ್ಕೆ, ಗೌನ್ ಸ್ಟಿಚ್ ಮಾಡ್ಸೋದಿಕ್ಕೆ varieties of cloths, designs, colours ನಿಮ್ಗೆ ಸಿಗುತ್ತೆ. ಈಗ ನೋಡ್ತಾ ಇರೋದು ನೀವು ಮಸ್ಲಿನ್ ಕ್ಲಾತ್ ಅಂತ ಹೇಳಿ, ಇಡ್ಲಿ ಬೇಯಿಸೋದಿಕ್ಕೆ, ಕುಕಿಂಗ್ ಗೆ ಯೂಸ್ ಮಾಡ್ತಾರೆ. ರಾ ಸಿಲ್ಕ್ ಅಲ್ಲಿ ಪ್ಲೇನು ಹಾಗೆ ಬಾರ್ಡರ್ ಇರೋದು ಕೂಡ ಸಿಗುತ್ತೆ. ಎಲ್ಲಾ ಸ್ಯಾರಿಗಳಿಗೆ ಮ್ಯಾಚಿಂಗ್ ಕೂಡ ಇಲ್ಲಿ ಸಿಗುತ್ತೆ. Netted cloth, chicken Carey work ಇರೋದು clothes, work dupattas, cotton cloth, dress stitch ಮಾಡಿಸ್ಕೊಳ್ಳೋದಕ್ಕೆ cotton clothes ಕೂಡ ನಿಮ್ಗೆ ಕಲರ್ಸ್, ಡಿಸೈನ್ಸ್ ಅಲ್ಲಿ ಸಿಗುತ್ತೆ. ಹಾಗೇನೆ ಇಲ್ಲಿ ವರ್ಕ್ ಸ್ಟಾಫ್ ಬಗ್ಗೆ ಹೇಳ್ಬೇಕು, ತುಂಬಾನೇ ಕೋಆಪರೇಟಿವ್ ಆಗಿ ನಾವು ಯಾವುದೇ ಕಲರ್, ಡಿಸೈನ್ ಕೇಳಿದ್ರು ಪೇಷನ್ಸ್ ಆಗಿ ತೆಗೆದು ಕೊಡ್ತಾರೆ. ನೆಟ್ಟೆಡ್, ಕ್ರೇಪ್, ಸ್ಯಾಟಿನ್ ಕ್ಲಾತ್ಸ್ ಕೂಡ ಸಿಗುತ್ತೆ. ಕ್ರೇಪ್ 15 ರುಪೀಸ್ ಇಂದ ಸ್ಟಾರ್ಟ್ ಆಗುತ್ತೆ. ಸ್ಯಾಟಿನ್ ಕ್ಲಾತ್ 100 ರುಪೀಸ್ ಇಂದ ಸ್ಟಾರ್ಟ್ ಆಗುತ್ತೆ.
ಕಲಂಕಾರಿ, ಆಮೇಲೆ ಇದು ಕಾಟನ್ ಬ್ಲೌಸ್ ಪೀಸ್ಗಳು, ಬ್ರೊಕೆಟ್ ಟೈಪು, ಆಮೇಲೆ chikan work, chikankari work, ಆಮೇಲೆ ಟಿಶ್ಯೂ ಮೆಟೀರಿಯಲು, ಆಮೇಲೆ ಇದು plain Queenie, polyester Queenie, single Queenie, double Queenie ಎಲ್ಲ ಇದೆ.
Chikankari work,
ಅದೆಲ್ಲ ಪ್ರೈಸು 150, 125ರಲ್ಲ ಇದೆ, ಓಕೆನಾ? ಆಮೇಲೆ ನೆಟ್ಟೆಡ್ ಇದೆ, ಶೈನಿಂಗ್ ನೆಟ್ಟೆಡ್ ಇದೆ, ಆರ್ಗೆಂಡಿ ಕ್ಲಾತ್ ಇದೆ.
ಆರ್ಗನ್ಸ.
ಆರ್ಗೆಂಜ ಹೂವೊಂದೆಲ್ಲ ನೆಟ್ಟೆಡ್ ಇದೆ.
ಡಿಸೈನ್.
ಫ್ಲವರ್ಸ್ ಡಿಸೈನ್ ಎಲ್ಲ ಎಲ್ಲ ಇದೆ. ಆಮೇಲೆ ಈ ಥರ ಇದೆ.
ಕಾಟನ್ದು ಬ್ಲೌಸ್ ಪೀಸ್ ವರ್ಕು, ಚಿಕನ್ಕಾರಿ ವರ್ಕು, ಇದು ಇದೆಲ್ಲ ಇದೆ.
ಬಾರ್ಡರ್ ಬರುತ್ತೆ. ಲೈನಿಂಗ್ ಅಲ್ಲಿ ಪಾಲಿಸ್ಟರ್
ಲೈನಿಂಗ್ ಅಲ್ಲಿ polyester lining, crepe.
cotton Crepe.
Crepe 40 rupees ಬರುತ್ತೆ. ಆಮೇಲೆ ಇದು ಬರುತ್ತೆ ಸ್ಯಾಟಿನ್.
ಪಾಲಿಸ್ಟರ್ ಲೈನಿಂಗ್?
ಪಾಲಿಸ್ಟರ್ 25 ರೂಪಾಯಿ.
25. ಇದು 28.
28.
8. ಅದು 40 ಸ್ಯಾಟಿನ್.
ಸ್ಯಾಟಿನ್ 40, ಸ್ಯಾಟಿನ್ 80.
80.
ಕ್ರೇಪು 40.
ಕ್ರೇಪ್ 40.
ಕ್ರೇಪ್ 40. 13, 20, ಆಮೇಲೆ 30, 35, ನಾಲ್ಕು ಥರ ಇದೆ ನಮ್ಮ ಹತ್ರ ರೇಟ್. 30, 35 ಪಾಲಿಸ್ಟರ್ ಫಾಲ್ ಬರುತ್ತೆ.
ಪಾಲಿಸ್ಟರ್ ಫಾಲ್.
ಪಾಲಿಸ್ಟರ್ ಫಾಲ್ ಬರುತ್ತೆ.
ಡ್ರೆಸ್ ಮೆಟೀರಿಯಲ್ಸ್.
ಡ್ರೆಸ್ ಮೆಟೀರಿಯಲ್ಸ್ ಬರುತ್ತೆ. ಆಮೇಲೆ ಜಿಮಿಚು ಅಂತ ಒಂದಿದೆ. ಅದು ಸ್ಯಾರಿನೂ ಮಾಡ್ಕೊಳ್ಬೋದು, ಡ್ರೆಸ್ಸು ಮಾಡ್ಕೊಳ್ಬೋದು.
ಮಾಡ್ಕೋಬಹುದು.
Hold me close till I get up. Time is barely on our side. I don't wanna waste what's left.
ಇದು ಬ್ಲೌಸ್ ಹೊಲ್ಸ್ಕೋಬೋದು, ಘಾಗ್ರಾ ಹೊಲ್ಸ್ಕೋಬೋದು.
ಹೊಲ್ಸ್ಕೋಬಹುದು, ಸ್ಯಾರಿನೂ ಮಾಡ್ಕೋಬಹುದು.
ಎಲ್ಲ.
ಏನ್ ಮೆಟೀರಿಯಲ್?
ಜಿಮಿಚು ಅಂತ ಇದೆ.
ಜಿಮ್ಮಿ.
ಹಾ, ಜಿಮಿಚು ಅಂತ.
ಅದ್ರಲ್ಲಿ ಕಲರ್ಸ್ ಇದೆ.
ಕಲರ್ಸ್ ಫುಲ್ ಇದಾವೆ, ಇಲ್ಲಿದೆ.
ಕಲರ್ಸ್ ಇದೆ.
ಕಲರ್ಸ್ ಇದೆ.
Cotton dress materials.
Cotton.
Colours, designs ಇದೆ.
ಎಲ್ಲ ಡಿಸೈನ್ಸ್ ಇದೆ. ಆಮೇಲೆ velvet material.
I don't wanna waste what's left. The storms we chase are leading us, and love is all we'll ever trust. Yeah, no, I don't wanna waste what's left. And on and on we'll go, through the wastelands, through the highways, till my shadow turns to sun rays. And on and on.
ಈಗಿಷ್ಟು ನೋಡಿದ್ದು ಬ್ಲೌಸ್ ಪೀಸು, ಲೈನಿಂಗು, ಫಾಲು ಹಾಗೆ ಮೆಟೀರಿಯಲ್ಸನ್ನು ನೋಡ್ಕೊಂಡು ಬಂದ್ರಿ. ಈಗ ವರ್ಕ್ ಐಟಮ್ಸ್ಗಳನ್ನು, ಆ್ಯರಿ ವರ್ಕ್ಗೆ ಯೂಸ್ ಮಾಡ್ತೀವಲ್ಲ, ಎಲ್ಲ ಥರ ವರ್ಕ್ ಐಟಮ್ಸ್ಗಳು ಹಾಗೆ ಸ್ಟಿಚಿಂಗ್ಗೆ ಬಳಸೋ ಟೈಲರಿಂಗ್ ಐಟಮ್ಸ್ಗಳು ಕೂಡ ಇಲ್ಲಿ ನಿಮಗೆ ಸಿಗುತ್ತೆ. ನೋಡ್ತಾ ಇದ್ದೀರಾ, ಕುಚ್ಚಾಕೋದಿಕ್ಕೆ ಬಳಸೋ ಸಿಲ್ಕ್ ಥ್ರೆಡ್ಗಳು, ಎಲ್ಲ ಕಲರ್ಸ್ ಕೂಡ ಇಲ್ಲಿ ನಿಮಗೆ ಸಿಗುತ್ತೆ. ತುಂಬಾನೇ ಹ್ಯೂಜ್ ಕ್ವಾಂಟಿಟಿ ಇದೆ ಅಂತಲೇ ಹೇಳ್ಬೋದು. ಅದಕ್ಕೆ ಕುಚ್ಚಿಗೆ ಬಳಸೋ ಬೀಡ್ಸ್ಗಳು ಕೂಡ ಇಲ್ಲಿ ನಿಮಗೆ ಸಿಗುತ್ತೆ. ಹಾಗೆ ಟೈಲರಿಂಗ್ ಮೆಟೀರಿಯಲ್ಸು, ಸ್ಕೇಲ್ಸು, ನೀಡಲ್ಸು, ಹಾಗೆ ವೆಲ್ಕ್ರೋಸು, ಜಿಪ್ಪು, ಎರಡು ಸೈಜ್ ಅಲ್ಲಿ ಥ್ರೆಡ್ ಸಿಗುತ್ತೆ. ಹಾಗೆ ಹ್ಯೂಜ್ ಕಲೆಕ್ಷನ್ಸ್ ಇದೆ. ಎಲ್ಲಾ ಕಲರ್ಸ್ ಕೂಡ ಇಲ್ಲಿ ನಿಮಗೆ ಸಿಗುತ್ತೆ. ಹಾಗೆ ಆರಿ ವರ್ಕ್ ಮೆಟೀರಿಯಲ್ಸು, ಸ್ಟೋನ್ಗಳು, ಬೀಡ್ಸ್ಗಳು, ಸ್ಟಿಕ್ ಮಾಡೋದಕ್ಕೆ ಗ್ಲೂ ಕೂಡ ಇಲ್ಲಿ ನಿಮಗೆ ಸಿಗುತ್ತೆ. ಹಾಗೇನೆ ಕುಂಕುಮಕ್ಕೆ ಕೊಡ್ತೀವಲ್ಲ ಬ್ಲೌಸ್ ಪೀಸು, ಅದರಲ್ಲಿ brocade blouse piece, raw silk blouse piece ಎಲ್ಲ ಬಂಚ್ ಬಂಚಲ್ಲಿ ನಿಮಗೆ ಸಿಗುತ್ತೆ. ಹಾಗೆ ಈ ಥರ ವರ್ಕ್ ಕಟ್ ಬ್ಲೌಸ್ ಪೀಸ್ ಕೂಡ ಸಿಗುತ್ತೆ. ಪಾಲಿಸ್ಟರ್ ಹಾಗೆ ಕ್ಯೂನಿ ಕೂಡ ಕಟ್ ಪೀಸಲ್ಲಿ ನಿಮಗೆ ಸಿಗುತ್ತೆ.
Hold me close till I get up. Time is barely on our side. I don't wanna waste what's left.
The storms we chase are leading us, and love is all we'll ever trust. Yeah, no, I don't wanna waste what's left. And on we'll go, through the wastelands, through the highways, till my shadow turns to sun rays. And on and on we'll go, through the wastelands, through the highways, and on and on we'll go. On we'll go. Finding life along the way, melodies we haven't played. No, I don't want no rest. Echoing around these walls, fighting to create a song. I don't wanna miss a beat. And on and on we'll go, through the wastelands, through the highways, till my shadow turns to sun rays. And on and on we'll go, through the wastelands, through the highways, and on and on we'll go.
ಮಾಡಂಗಿಲ್ಲ ಇದನ್ನ ಇಷ್ಟೇ.
ಮ್ಯಾಗ್ನೆಟ್.
ಈ ಕಡೆ ಈ ಕಡೆ ಕೊಂಡಿ ಹಾಕೊಂಡು ಸರ.
ಲಾಕಿಂಗ್ ಬದಲು ಮ್ಯಾಗ್ನೆಟ್.
ಮ್ಯಾಗ್ನೆಟ್ ಇದು ಮಾಡೋದು, ಲಾಕಿಂಗ್ ಬದಲು ಇದು. ಓಕೆನಾ? ಇಲ್ಲಿ ನೋಡಿ.
ಕುರ್ತಾ ಶೇರ್ವಾನಿಗೆಲ್ಲ ಹಾಕ್ತೀವಲ್ಲ ಅದು.
ಶೇರ್ವಾನಿಗೆ ಹಾಕತ್ತಾರ ಅದು.
ಆರಿ ವರ್ಕ್ ಐಟಮ್ಸ್ ಅಲ್ಲದೆ ಜ್ಯುವೆಲ್ರಿ ಮೇಕಿಂಗ್ಗೆ ಬೇಕಾದ ಪ್ರತಿಯೊಂದು ಐಟಮ್ಸ್ ಕೂಡ ಇಲ್ಲಿ ನಿಮಗೆ ಸಿಗುತ್ತೆ. ಹಾಗೆ ಇಲ್ಲಿ ಹೋಲ್ಸೇಲಲ್ಲಿ ಕೂಡ ನೀವು ಶಾಪ್ ಇಟ್ಟಿದ್ದೀರಾ ಅಂದರೆ ಹೋಲ್ಸೇಲಲ್ಲಿ ಕೂಡ ತಗೊಂಡೋಗ್ಬೋದು. ಹಾಗೆ ರಿಟೇಲಲ್ಲೂ ಕೂಡ ಪರ್ಚೇಸ್ ಮಾಡ್ಬೋದು. ರಿಟೇಲ್ನ ನಿಮಗೆ ಹೋಲ್ಸೇಲ್ ಪ್ರೈಸಲ್ಲಿ ಕೊಡ್ತಾರೆ. ನಾನು ಲಾಸ್ಟ್ ವಿಡಿಯೋದಲ್ಲಿ ಬೀಸಣಿಗೆ ಹೇಗೆ ಮಾಡೋದು ಮನೇಲಿ ಈಸಿಯಾಗಿ ಕಡಿಮೆ ಖರ್ಚಲ್ಲಿ ಅಂತ ವಿಡಿಯೋ ಹಾಕಿದೆ. ಇಲ್ಲಿಂದಾನೇ ನಾನು ಐಟಮ್ಸ್ ಕುಂದನ್ಸ್ ಎಲ್ಲ ತೊಗೊಂಡೋಗಿದ್ದು. ಗ್ಲೂ ಆಗಿರ್ಬೋದು, ಕುಂದನ್ಸ್ ಆಗಿರ್ಬೋದು, ವೆಲ್ವೆಟ್ ಶೀಟ್ ಆಗಿರ್ಬೋದು, ಪ್ರತಿಯೊಂದು ಐಟಮ್ಸನ್ನು ಕೂಡ ನಾನು ಇಲ್ಲೇ ತೊಗೊಂಡೋಗಿದ್ದು. ಹಾಗೆ ಹೋಲ್ಸೇಲ್ ಪ್ರೈಸಲ್ಲಿ ಸಿಗುತ್ತೆ ಅಂತ ಹೇಳಿದೆ. ವೆರೈಟೀಸ್ ಆಫ್ ಬೀಡ್ಸು, ಸ್ಟೋನ್ಸು, ಹಾಗೆ ಕಟ್ ಮಿರರ್ಸು, ಶೋ ಬಟನ್ಸು ಎಲ್ಲ ಕೂಡ ಸಿಗುತ್ತೆ. ಎಲ್ಲ ಕೂಡ ನಿಮಗೆ ಗ್ರಾಮ್ ಲೆಕ್ಕದಲ್ಲಿ 5 ಗ್ರಾಮ್, 10 ಗ್ರಾಮ್, 20 ಗ್ರಾಮ್ಸ್ ಹಾಗೆ ನೀವು ತಗೊಳ್ಬೋದು. ತುಂಬಾ ಜನ ಮನೆಯಲ್ಲಿ ಜ್ಯುವೆಲ್ರಿ ಮೇಕಿಂಗ್ಸ್ ಅನ್ನ ಮಾಡ್ತಾ ಇರ್ತೀರಾ, ಅವರಿಗೆ ಬೇಕಾದ ಎಲ್ಲ ಜ್ಯುವೆಲ್ರಿ ಮೇಕಿಂಗ್ ಐಟಮ್ಸು ಕೂಡ ಇಲ್ಲಿ ನಿಮಗೆ ಹೋಲ್ಸೇಲ್ ಪ್ರೈಸಲ್ಲಿ ಸಿಗುತ್ತೆ.
Hold me close till I get up. Time is barely on our side. I don't wanna waste what's left. The storms we chase are leading us, and love is all we'll ever trust. Yeah, no, I don't wanna waste what's left. And on and on we'll go, through the wastelands, through the highways, till my shadow turns to sun rays. And on and on we'll go, through the wastelands, through the highways, and on and on we'll go. On we'll go. Finding life along the way, melodies we haven't played. No, I don't want no rest. Echoing around these walls, fighting to create a song. I don't wanna miss a beat. And on and on we'll go, through the wastelands, through the highways, till my shadow turns to sun rays. And on and on we'll go.
All varieties of blouse pieces, ಹಾಗೆ ರೆಡಿಮೇಡ್ ಬ್ಲೌಸು, ಲೈನಿಂಗು, ಫಾಲು, ಹಾಗೆ dress materials, aari work material, tailoring materials ಎಲ್ಲ ಕೂಡ ನೋಡಿದೀರಾ. ಈಗ ನಾವು ಹೋಗ್ತಾ ಇರೋದು ಫಸ್ಟ್ ಫ್ಲೋರ್ಗೆ. ಫಸ್ಟ್ ಫ್ಲೋರ್ ಅಲ್ಲಿ ನಿಮ್ಗೆ ಮಕ್ಕಳಿಗೆ ಕ್ರಾಫ್ಟ್ ಗೆ ಬೇಕಾದ ಪ್ರತಿಯೊಂದು ಐಟಮ್ಸ್ ಕೂಡ ಇಲ್ಲಿ ನಿಮ್ಗೆ ಸಿಗುತ್ತೆ. ಪ್ರಾಜೆಕ್ಟ್ ಗೆ, ಕ್ರಾಫ್ಟ್ ಗೆ ಬೇಕಾದ ಐಟಮ್ಸ್ಗಳು, ಥರ್ಮಾಕೋಲ್ ಆಗಿರ್ಬೋದು, ಕೆಜಿ ಕಾರ್ಡ್ಬೋರ್ಡ್ ಶೀಟ್ ಆಗಿರ್ಬೋದು, ಅದರಲ್ಲೇ ಡಿಸೈನ್ಸ್ ಆಗಿರ್ಬೋದು, ಹಾಗೆ ಸ್ಯಾರಿಗಳಿಗೆ ಬಾರ್ಡರ್ಸ್ ಲೇಸ್ ಹಾಕ್ಸ್ಕೋತಿರಲ್ಲ, ಆ ತರದ್ದು ಲೇಸ್ಗಳು, ಬ್ಲೌಸಿಗೆ ಹಾಕುವಂತಹ ಲೇಸ್ಗಳು, ಬ್ಲೌಸ್ಗೆ ಯೂಸ್ ಮಾಡುವಂತಹ ಬೀಡ್ಸ್ಗಳು, ಸ್ಟೋನ್ಸ್ಗಳು ಎಲ್ಲ ಕೂಡ ಇಲ್ಲಿ ಸಿಗುತ್ತೆ. ಇದೆಲ್ಲ ಪ್ಯಾಚಸ್ ಅಂತ ಬ್ಲೌಸಿಗೆ ಡಿಸೈನ್ ಗಳನ್ನ ಹಾಕೋಬಹುದು. ಹಾಗೆ ಈ ಫ್ಲೋರ್ ಅಲ್ಲಿ ದೇವರುಗಳು ಹಾಗೆ ಗೊಂಬೆಗಳಿಗೆ ಅಲಂಕಾರ ಮಾಡೋ ವಸ್ತುಗಳು ಕೂಡ ಸಿಗುತ್ತೆ. ಹಾಗೆ shape wear, leggings, ready blouses ಕೂಡ ಸಿಗುತ್ತೆ. ಪೆಟಿಕೋಟ್ಸು, ಇನ್ನರ್ ವೇರ್ಸ್ ಕೂಡ ಸಿಗುತ್ತೆ. Satin tapes.
ಇದು ಸ್ಯಾಟಿನ್ ಟೇಪ್, ಇದು ಕಾರ್ ಡೆಕೋರೇಷನ್ ಟೇಪು. ಮತ್ತೆ ಅದು ಇದು ಮಕ್ಕಳದ್ದು ಐಟಮ್ಸ್ ಏನ್ ಬೇಕು ಅದು ಮಾಡೋಕ್ಕೆ ಪ್ರಾಜೆಕ್ಟ್ ಐಟಮ್ ಅದು. ಮಾಮೂಲಿ ಉಲ್ಲನ್ನು ಬ್ಯಾಸ್ಕೆಟ್, ಇದು ಹುಲ್ಲನ್ನು ಮೇಡಮ್.
ಉಲ್ಲನ್ಸ್.
ಇದು ಬೈಂಡಿಂಗ್ ವೈರು ಅಂತ ಮೇಕಿಂಗ್ ಅದು.
ಜ್ಯುವೆಲರಿ ಮೇಕಿಂಗ್.
ಇದು ಮಕ್ಕಳದ್ದು ಐಟಮ್ ಮೇಡಮ್.
ಕ್ರಾಫ್ಟಿಗೆ.
ಕ್ರಾಫ್ಟ್ಗೆ ಇದೆಲ್ಲ ಅದೇ craft item.
Craft items.
ಇದಿಷ್ಟೆಲ್ಲ.
ಶಿಮರಿ ಶೀಟ್ಸು ಎಲ್ಲ ಕ್ರಾಫ್ಟಿಗೆ ಬೇಕಾಗಿರೋ ಎಲ್ಲ ಐಟಮ್ಸು ಸಿಗುತ್ತೆ.
ಇದೆಲ್ಲ.
ಅದು craft papers.
Craft papers.
Glitter paper ಮತ್ತೆ ಮಾಮೂಲಿ A4 sheet.
A4 sheet, colour sheets.
Colours ಪೇಪರ್ಸ್ಗಳು ಎಲ್ಲ ಸಿಗುತ್ತೆ. ಆಮೇಲೆ ಇದು
ಸ್ಟಾಕಿಂಗ್ಸ್ ಇದೆ. ಹಾಗೆ ಗ್ಲೂಗನ್ದು ಸ್ಟಿಕ್ಸ್ ಇದೆ.
ಇದು ಮತ್ತೆ ಫ್ಲವರ್ಸ್ ಮಾಡಕ್ಕೆ.
ಫ್ಲವರ್ಸ್ ಮಾಡೋದಕ್ಕೆ.
ಮತ್ತೆ ಅದು ರಬ್ಬರ್ದು ಪ್ರತಿಯೊಂದು ಐಟಮ್ ಸಿಗುತ್ತೆ.
ರಬ್ಬರ್ ಬ್ಯಾಂಡ್ಸ್.
ಇದು ಸ್ಟಿಕ್ಗಳು ಮೇಡಮ್. ವುಡನ್ ಸ್ಟಿಕ್ಗಳು ಮತ್ತು ಐಸ್ ಕ್ರೀಮ್ ಸ್ಟಿಕ್ಕು ಇದೆಲ್ಲ ಸಿಗುತ್ತೆ. ಆಮೇಲೆ ಬ್ರಷ್ಗಳು ಸಿಗುತ್ತೆ ಮತ್ತು ಪಾಂಪಮ್ ಬಾಲ್ ಎಲ್ಲ ಸಿಗುತ್ತೆ.
ಪೇಂಟಿಂಗ್ ಬ್ರಷ್, ಪಾಂಪಮ್ ಬಾಲ್ಸ್.
ಮತ್ತು ಅದು ಡೆಕೋರೇಷನ್ ಹೂಗಳು ಸಿಗುತ್ತೆ ಮೇಡಮ್. ಅದು ಬಿಟ್ಟರೆ ಬೀಡ್ಸು ಕೈಗೆ ಹಾಕೊಳ್ಳೋಕ್ಕೆ ಮತ್ತೆ ಸರ ಮಾಡ್ಕೊಳ್ಳೋಕ್ಕೆ.
ಸರ ಮಾಡೋದಕ್ಕೆ, ಬ್ರೇಸ್ಲೆಟ್ ಮಾಡೋದಕ್ಕೆ, ಜ್ಯುವೆಲ್ರಿ ಮೇಕಿಂಗ್ ಐಟಮ್ಸ್ಗಳಿದೆಲ್ಲ.
ಇದೆಲ್ಲ ಮತ್ತೆ ಇದೆಲ್ಲ ಸಿಗುತ್ತೆ ಮೇಡಮ್.
ಎಲ್ಲ ಥರ ಐಟಮ್ಸ್ಗಳು ಸಿಗುತ್ತೆ ಫ್ಯಾನ್ಸಿ ಜ್ಯುವೆಲ್ರಿ ಮಾಡೋದಕ್ಕೆ. ಹಾಗೆ ಟೇಪ್ಸು, ಗ್ರೀಟಿಂಗ್ಸು.
ಇದೆಲ್ಲ ಸಿಗುತ್ತೆ ಮೇಡಮ್. ಕ್ರಾಫ್ಟ್ ಐಟಮ್ಸ್ ಇದಿಷ್ಟು.
ಇದೆಲ್ಲ ಕ್ರಾಫ್ಟ್ ಮಾಡೋದಕ್ಕೆ.
ಕ್ರಾಫ್ಟ್ ಮಾಡೋಕ್ಕೆ. ಆಮೇಲೆ ದಾಂಡೆ, ಕೋಲಾಟ.
ಇಲ್ಲಿ.
ಎಲ್ಲ ಇದೆ, ಮಾಡ್ಕೊಳ್ಳಿ. ದಾಂಡೆ ಮತ್ತು
ಕೋಲಾಟದ್ದು ಕೋಲು.
Basket wire.
Basket wire.
ಇದು ಮಾಮೂಲಿ ಗೋಡೆ ಹಾಕೊಳ್ಳೋಕ್ಕೆ ಸ್ಟಿಕ್ಸ್.
Wall stickers.
ಮತ್ತೆ ಇಲ್ಲಿ KG cardboard.
Craft sheets, craft sheets ಮತ್ತು KG cardboard colours.
ಮತ್ತು A4 sheet ಮತ್ತು ಇದು ಗ್ಲಿಟರ್ ಪೇಪರ್, HV sheet ಎಲ್ಲ ಸಿಗುತ್ತೆ.
ರಂಗೋಲಿ ಡೆಕೋರೇಷನ್ ಎಲ್ಲ ಮಾಡ್ತಾರಲ್ಲ.
ವುಡ್ದು.
ವುಡ್ದು. ಕ್ರಿಸ್ಮಸ್ಸಿಗೆ bells decoration.
Decoration.
Christmas tree ಡೆಕೋರೇಷನ್ದು. ಮತ್ತೆ ಇದು ಬಬಲ್ ರ್ಯಾಪ್.
ಬಬಲ್ ರ್ಯಾಪರ್ ಮತ್ತೆ ಅದು ಸ್ಪಾಂಜ್.
ಸ್ಪಾಂಜ್. ಈಗ ನಾವು ಸ್ಯಾರಿಗಳಿಗೆ ಬಾರ್ಡರ್ಸು, ಲೇಸ್ ಹಾಕ್ಸ್ತೀವಲ್ಲ, ಆ ಸೆಕ್ಷನ್ನಿಗೆ ಅಂತ ಬಂದಿದ್ದೀವಿ. ತುಂಬ ವೆರೈಟೀಸು, ಡಿಸೈನ್ಸು, ಕಲೆಕ್ಷನ್ಸ್ ಇದೆ ಅಂತಲೇ ಹೇಳ್ಬೋದು. ನಿಮಗೆ 10 ರುಪೀಸಿಂದ 2000 ರೇಂಜ್ವರೆಗೂ ಲೇಸ್ಗಳು ಸಿಗುತ್ತೆ. ತುಂಬ ಡಿಸೈನ್ಸ್ ಇದೆ. ನಿಮ್ಮ ಸ್ಯಾರಿ ಮ್ಯಾಚಿಂಗ್ ಯಾವುದು ಬೇಕು ಅಂದರೂ ಕೂಡ ನಿಮಗೆ ಇಲ್ಲಿ ಸಿಗುತ್ತೆ. ಹಾಗೆ ಈ ಶಾಪಿನ ಸ್ಪೆಷಾಲಿಟಿ ಏನಂದರೆ, ನೀವು ಏನು ತಗೋಬೇಕು ಅಂತ ಬಂದಿದ್ದೀರಾ ಅದು ಪರ್ಫೆಕ್ಟಾಗಿ ಸಿಗುತ್ತೆ. ಹಾಗೆ ನೀವೇನೆಲ್ಲ ತಗೋಬೇಕು ಅಂತ ಬಂದಿದ್ರೆ ಯಾವುದು ಕೂಡ ಮಿಸ್ ಆಗದೆ ತಗೊಂಡು ಹೋಗ್ಬೋದು. ಎಲ್ಲ ಕೂಡ ಸಿಗುತ್ತೆ ಅಂತಾನೆ ಹೇಳ್ಬೋದು. ಹಾಗೆ ನೋಡ್ತಾ ಇದ್ದೀರಾ, ಸೀರೆಗಳ ಹಂಚಿಗೆ ಹಾಕ್ತೀವಲ್ಲ ಲೇಸ್ಗಳು. ಹಾಗೆ ಇದನ್ನ ನೀವು ಕುಚ್ಚಾಗಿ ಕೂಡ ಯೂಸ್ ಮಾಡ್ಕೋಬಹುದು ಸಿಂಪಲ್ ಆಗಿ. ಆ ಥರ ಕೂಡ ಸಿಗುತ್ತೆ. ಕುಚ್ಚು ಡಿಸೈನ್ಸ್ಗಳೇ ತುಂಬ ಇದೆ. ಹಾಗೆ back neck design, sleeves design, ready design ಬರುತ್ತಲ್ಲ, ಅದು ಕೂಡ ಇವ್ರ ಹತ್ರ ಇದೆ. ಕುಚ್ಚಲ್ಲೇ ವೆರೈಟಿ ಡಿಸೈನ್ಸ್ ಇದೆ. ಹಾಗೆ ಬ್ಲೌಸಿಗೆ, ಸ್ಯಾರಿಗೆ ಬೇಕಾದ ವೆರೈಟೀಸ್ ಆಫ್ ಲೇಸಸ್ ಸಿಗುತ್ತೆ. ಆ ಲೇಸು ನಿಮಗೆ ಶಾಪ್ಗಳಿಟ್ಟಿದ್ದೀರಾ ಅಂದರೆ ಹೋಲ್ಸೇಲಲ್ಲಿ ಕೂಡ ತಗೊಂಡು ಹೋಗ್ಬೋದು, ಹಾಗೆ ರಿಟೇಲಲ್ಲಿ ಕೂಡ ತಗೋಬೋದು.
ಸ್ಯಾರಿ ಬಾರ್ಡರ್ಸು ದೊಡ್ಡ ಸೈಜಲ್ಲಿದೆ.
Hold me close till I get up. Time is barely on our side. I don't wanna waste what's left. The storms we chase are leading us, and love is all we'll ever trust.
ಲೇಸ್ಗಳು, cotton ಲೇಸ್ಗಳು. ಇದೆಲ್ಲ ಸ್ಯಾರಿ ಬ್ಯಾಡ್ರಿಗೆ ಮೇಡಮ್, ಮೇಲಿಂದ ಫುಲ್.
ಎಲ್ಲ sari borders.
Sari borders.
Different designs, colours ಎಲ್ಲ ಇದೆ.
ರೀಸನಬಲ್ ಆಗಿ ಹಾಕೊಡ್ತಾರೆ, ಬರ್ರಿ ಕೇಳಿ ಇದು.
ಹೋಲ್ಸೇಲ್ ಪ್ರೈಸಲ್ಲಿ ಕೊಡ್ತಾರೆ.
ಪ್ರೈಸಲ್ಲೆಲ್ಲ ಹಾಕೊಡ್ತಾರೆ.
ರೆಡಿ ವರ್ಕ್ಸ್ ಬ್ಲೌಸಿಗೆ ನೀವು ರೆಡಿಯಾಗಿ ನೆಕ್ಗೆ ಮತ್ತೆ ಸ್ಲೀವ್ಸಿಗೆ ವರ್ಕ್ ಬರುತ್ತೆ.
ಸಿಗುತ್ತೆ.
ಕಲರ್ಸಲ್ಲಿ ಒಂದು
ರೆಡಿ ಕುಚ್ಚು ಸ್ಯಾರಿಗಳಿಗೆ ಜಸ್ಟ್ ಇಟ್ಟು ಸ್ಟಿಚ್ ಮಾಡಿಸ್ಕೊಂಡ್ರೆ ಆಯ್ತು.
ಸ್ಟಿಚ್ ಮಾಡಿಸ್ಕೊಳ್ಳೋದು ನೋಡಿ.
ಕಲರ್ಸ್ಗಳು ಸಿಗುತ್ತೆ, ಡಿಸೈನ್ಸ್ಗಳು ಸಿಗುತ್ತೆ.
ಎಲ್ಲ ಸಿಗುತ್ತೆ ಇದ್ರಲ್ಲಿ.
ಇದೆಲ್ಲ ಹೆಂಗೆ?
ಒಂದು 138 ಪ್ರೈಸ್ ಮೇಡಮ್ ಅಷ್ಟೇ. ಇದು 150 ಎಲ್ಲ ಸಣ್ಣ ಸಣ್ಣ ಬಡ್ದು ರೇಟ್ ಮಾತ್ರ 100 ರೂಪಾಯಿನೊಳಗೆ ಮೇಡಮ್. ಕೆಲವೊಂದೆಲ್ಲ 200 ರೂಪಾಯಿ ಮೇಡಮ್.
ಇದೆಲ್ಲ 100 ರುಪೀಸ್ ಒಳಗೆ ಸಿಗುತ್ತೆ ನಿಮಗೆ.
ಇದೆಲ್ಲ 150.
ಇದೆಲ್ಲ 150. ಲೇಸು ಸ್ಟಾರ್ಟಿಂಗ್ ಪ್ರೈಸ್ ಎಷ್ಟು?
ಮೇಡಮ್, 10 ರುಪೀಸ್.
10 ರುಪೀಸಿಂದ ಲೇಸು ಸ್ಟಾರ್ಟ್ ಆಗುತ್ತೆ.
1000 ಗಂಟೆ.
1000 ಗಂಟ ಇದೆ.
1000 ಗಂಟೆ ಇದೆ ಮೇಡಮ್.
ಎಲ್ಲ ಡಿಸೈನ್ಸು, ಕಲರ್ಸು.
ಎಲ್ಲ ಸಿಗುತ್ತೆ ಅಂತ ಹೇಳಿ, ಏನಿಲ್ಲ ಅಂತ ನಂಗಿಲ್ಲ.
ಹೋಲ್ಸೇಲಲ್ಲಿ ಬಂಡಲ್ಸ್ ಕೂಡ ಸಿಗುತ್ತೆ.
ಲೇಸ್ ಇದು, ಬೀಡ್ಸ್ ಮಣಿಗಳು ಮೇಡಮ್.
ಸಿಲ್ಕ್ ಸ್ಯಾರಿ, ವರ್ಕ್ ಸ್ಯಾರಿ, ಬ್ಲೌಸಿಗೆಲ್ಲ ನೀವು ಸ್ಲೀವ್ಸಿಗೆ ಹಾಕ್ಸ್ಕೋತೀವಲ್ಲ ಬೀಡ್ಸ್, ಅದರಲ್ಲಿ ನಿಮಗೆ ಸೈಜಸ್ ಅಲ್ಲಿ ಇದೆ, ಕಲರ್ಸ್ ಅಲ್ಲಿ ಇದೆ, ಡಿಸೈನ್ಸ್ ಅಲ್ಲಿ ಇದೆ, ರೇಟು ವೇರಿಯೇಷನ್ಸ್ ಇದೆ. ಎಲ್ಲ ಕೂಡ ನಿಮಗೆ ಇಲ್ಲಿ ಸಿಗುತ್ತೆ. ನೋಡ್ತಾ ಇದ್ದೀರಾ, ಹ್ಯೂಜ್ ಕಲೆಕ್ಷನ್ ಇದೆ ಅಂತಾನೆ ಹೇಳ್ಬೋದು. ನಿಮ್ಮ ಬ್ಲೌಸ್ ಹಾಗೆ ಡ್ರೆಸ್ ಗಳನ್ನ ಹೇಗೆಲ್ಲ ಡಿಸೈನ್ ಮಾಡ್ಕೋಬಹುದು, ಎಲ್ಲ ಐಟಮ್ಸ್ ಕೂಡ ಇಲ್ಲಿ ಸಿಗುತ್ತೆ. ನೀವು ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೊಂಡು ಟೈಲರ್ಸಿಗೆ ಕೊಟ್ರೆ ಸ್ಟಿಚ್ ಮಾಡಿ ಕೊಡ್ತಾರೆ.
ಪ್ರಾಜೆಕ್ಟ್ ಬೇಕು.
ಪ್ರಾಜೆಕ್ಟ್ ವರ್ಕ್ ಮಾಡಕ್ಕೆ.
ವರ್ಕ್, ಇದೆಲ್ಲ ಡೆಕೋರೇಷನ್.
ಡೆಕೋರೇಷನ್ಗೆ, ದೇವ್ರ ಫೋಟೋಗಳಿಗೆ.
ಅಲಂಕಾರ ಮಾಡಕ್ಕೆ, ಮತ್ತೆ ಗೊಂಬೆಗಳಿಗೆ.
ಗೊಂಬೆಗಳಿಗೆ ಅಲಂಕಾರ.
ಅಲಂಕಾರ ಮಾಡಕ್ಕೆ ಇದೆಲ್ಲ.
ನವರಾತ್ರಿ ಗೊಂಬೆಗಳನ್ನ ಅಲಂಕಾರ ಮಾಡೋದಕ್ಕೆ.
ಇದೆಲ್ಲ ನೆಕ್ ಡಿಸೈನ್ಗೆ ಹಾಕೊಳ್ಳೋಕೆ ಮೇಡಮ್. ಇದೆಲ್ಲ ನೆಕ್ ಡಿಸೈನ್ಗೆ ಮೇಡಮ್.
ನವರಾತ್ರಿಲಿ ಗೊಂಬೆಗಳನ್ನ ಅಲಂಕಾರ ಮಾಡೋದಕ್ಕೆ ಬೇಕಾದ ಐಟಮ್ಸ್ಗಳು, ಹಾಗೆ ಗೊಂಬೆಗಳನ್ನ ಮಾಡೋದಕ್ಕೆ ಬೇಕಾದ ಐಟಮ್ಸ್ಗಳು, ಹಾಗೆ ಡಾಬ್ಗಳು ತುಂಬಾನೇ ಚೆನ್ನಾಗಿದೆ. ಹಾಗೆ ಈಗ ನೋಡ್ತಾ ಇರೋದು ಡೋರಿ ಅಂತ ಹೇಳ್ತೀವಿ. ಹಾಗೆ ಬ್ಯಾಕ್ ನೆಕ್ ಪೈಪಿಂಗ್ ಡಿಸೈನ್ಸ್, ಅದನ್ನು ಕೂಡ ಇಲ್ಲಿ ತಗೊಳ್ಬೋದು. ಹಾಗೆ thread, silk thread, gold ಜರಿ, ಸಿಲ್ವರ್ ಜರಿ ಥ್ರೆಡ್ಗಳು ಕೂಡ ಇಲ್ಲಿ ನಿಮಗೆ ಸಿಗುತ್ತೆ.
Hold me close till I get up. Time is barely on our side. I don't wanna waste what's left. The storms we chase are leading us, and love is all we'll ever trust. Yeah, no, I don't wanna waste what's left. And on and on we'll go, through the wastelands, through the highways, till my shadow turns to sun rays. And on and on we'll go, through the wastelands, through the highways, and on and on we'll go. On we'll go. Finding life along the way, melodies we haven't played.
Lace ಎಲ್ಲ ನೋಡಿಕೊಂಡು ನಾವೀಗ shape wears, leggings, night dress, inner wears, ready blouse. Ready ಬ್ಲೌಸಲ್ಲಂತೂ varieties, designs, ನೀವು ಯಾವುದೇ ಸೀರೆ ತೊಗೊಂಡು ಬಂದರೂ ನಿಮಗೆ ಇಷ್ಟ ಆಗಿರೋ ರೆಡಿ ಬ್ಲೌಸನ್ನು ವಿತ್ ವರ್ಕ್ ಇರೋ ಬ್ಲೌಸನ್ನು ನೀವು ತಗೊಂಡು ಹೋಗ್ಬೋದು. ಹಾಗೆ ಸ್ಟ್ರೆಚಬಲ್ ಬ್ಲೌಸು ಕೂಡ ಸಿಗುತ್ತೆ. ಎಲ್ ಸೈಜಿಂದ XXL ವರೆಗೆ ನಿಮಗೆ ಬ್ಲೌಸಸ್ ಸಿಗುತ್ತೆ. ಲೆಗ್ಗಿನ್ಸು ಎಸ್ ಸೈಜಿಂದ XXL size ವರೆಗೂ ಸಿಗುತ್ತೆ. ಹಾಗೆ ಶೇಪ್ ವೇರ್ಸು ಎಲ್ಲಿಂದ XXL, XXXL ವರೆಗೂ ಸಿಗುತ್ತೆ.
Through the wastelands, through the highways, and on and on we'll go. And we'll grow in number, fueled by them to see the horizon.
ಹಾಗೇನೆ ಇವ್ರ ಹತ್ರ ಬ್ಲೌಸ್ ಪೀಸು ಆರಿ ವರ್ಕ್ ಆಗಿರೋದು ಕೂಡ ನಿಮಗೆ ಕಲರ್ಸು, ಡಿಸೈನ್ಸು ಸಿಗುತ್ತೆ. ರವೀನಾ ಎಂಬ್ರಾಯ್ಡ್ರೀಸು ಹೇಗೆಲ್ಲ ಇದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬಂದಿದ್ದೀವಿ. ನೀವು ಟೈಲರ್ಸ್ ಆದ್ರೆ, ಹಾಗೆ ಆರಿ ವರ್ಕ್ ಮಾಡೋರಾದ್ರೆ, ಜ್ಯುವೆಲ್ರಿ ಮೇಕಿಂಗ್ ಮಾಡೋರಾದ್ರೆ ಒಂದ್ಸಲಿ ರವೀನಾ ಎಂಬ್ರಾಯ್ಡ್ರೀಸ್ಗೆ ವಿಸಿಟ್ ಮಾಡಿ. ಹಾಗೆ ready blouses, petticoats, readymade items, blouse ಪೀಸ್ಗಳನ್ನ ತಗೊಳ್ಳೋರು ಕೂಡ ಒಂದ್ಸತಿ ವಿಸಿಟ್ ಮಾಡಿ. ತುಂಬಾನೇ ಚೆನ್ನಾಗಿದೆ. ಹಾಗೆ ಹೋಲ್ಸೇಲ್ ಪ್ರೈಸ್ ಅಲ್ಲಿ ಸಿಗುತ್ತೆ. ಯಾರೆಲ್ಲ ಮುಂಚೆ ವಿಸಿಟ್ ಮಾಡಿದೀರಾ ಅವರು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನೋಟಿಫಿಕೇಶನ್ ಬರುತ್ತೆ. ನನ್ನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಖುಷಿ ಖುಷಿಯಾಗಿರಿ. ನಮಸ್ಕಾರ.